ಹಾಯ್ ಎವ್ರಿವನ್, ಕತೆಗಳ ಪ್ರಪಂಚಕ್ಕೆ ಸ್ವಾಗತ ಸುಸ್ವಾಗತ. Welcome to stories world. ನಾನಿವತ್ತು ನಿಮ್ಮ ಮುಂದೆ ತರ್ತಾ ಇರೋವಂಥ ಕತೆ ಶಿವಭಕ್ತಿ ಕತೆ. ಶಿವನ ಭಕ್ತಿ ಯಾವ ರೀತಿ ಇದೆ ಅಂತ ಒಂದು ಕಥೆಯನ್ನು ತರ್ತಾ ಇದ್ದೀನಿ ನಿಮ್ಮ ಮುಂದೆ. ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲದೆ ಶಿವ ಬರೀ ಭಕ್ತಿಗೆ ಒಲಿತಾನೆ. ಚಮ್ಮಾರನ ಶಿವಭಕ್ತಿ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಒಮ್ಮೆ ಶಿವ ಪಾರ್ವತಿ ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇರ್ತಾರೆ. ಆವಾಗ ಪಾರ್ವತಿ ದೇವಿ ಭೂಲೋಕದ ಕಡೆ ನೋಡ್ತಾಳೆ. ಭೂಲೋಕದಲ್ಲಿ ಶಿವನ ಭಕ್ತರು ಶಿವನನ್ನು ಪೂಜಿಸುತ್ತಾ ಇರ್ತಾರೆ, ಶಿವನ ಸ್ತೋತ್ರನ ಮಾಡ್ತಾ ಇರ್ತಾರೆ, ಅರ್ಚನೆನ ಮಾಡ್ತಾ ಇರ್ತಾರೆ. ಇದನ್ನು ಕಂಡು ಪಾರ್ವತಿ ದೇವಿಗೆ ತುಂಬ ಖುಷಿಯಾಗುತ್ತೆ. ದೇವ, ಎಷ್ಟೊಂದು ಭಕ್ತರು ನಿನ್ನನ್ನು ಪ್ರತಿನಿತ್ಯ ಪೂಜಿಸ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಶಿವ ಹೇಳ್ತಾನೆ, ಹೌದು, ಇವರಲ್ಲಿ ಯಾರೂ ನಿಜವಾದ ಭಕ್ತರಲ್ಲ, ಕೇವಲ ತೋರಿಕೆಗಾಗಿ ಹೀಗೆ ಮಾಡ್ತಿದ್ದಾರೆ. ಸ್ವಾರ್ಥ ತುಂಬಿದ ಮನಸ್ಸು ಅವ್ರದ್ದು. ಏನು ಹೇಳಿ, ಸ್ವಾರ್ಥ ತುಂಬಿದ ಮನಸ್ಸು ಅವ್ರದ್ದು. ತೋರಿಕೆ ಪೂಜೆ ಅಷ್ಟೇ, ನಿಸ್ವಾರ್ಥ ಸೇವೆ ಇಲ್ಲ. ಪೂಜಾ ವಿಧಾನಗಳಲ್ಲಿ ತಮಗೆ ಬೇಕಾದದ್ದನ್ನು ಕರುಣಿಸುವಂತೆ ನನ್ನ ಪ್ರಾರ್ಥಿಸ್ತಾರೆ. ಸ್ವಾರ್ಥ ತುಂಬಿದ ಪೂಜಾ ಭಕ್ತಿಗೆ ನಾನು ಪ್ರೀತನಾಗುವುದಿಲ್ಲ, ನನಗೆ ಸ್ವಾರ್ಥ ತುಂಬಿರೋಂಥ ಪೂಜೆ ಇಷ್ಟ ಆಗಲ್ಲ ಅಂತ ಶಿವ ತನ್ನ ಪ್ರಾಣಕಾಂತೆಯಾದ ಪಾರ್ವತಿ ದೇವಿಗೆ.
ತಿಳಿಸ್ತಾನೆ. ಭೂಲೋಕದ ಮಾನವರು ಎತ್ತ ಕಡೆಯಿಂದ ನೋಡಿದರೂ ತಮ್ಮ ಸ್ವಾರ್ಥ ಆಸೆಗಳಿಗೆ ಬೇಡುವವರನ್ನು ಕಂಡು ಪಾರ್ವತಿ ಆತಂಕಗೊಳ್ತಾಳೆ. ಸ್ವಲ್ಪ ಸಮಯ ಕಳೆದ ನಂತರ ಎಲ್ಲಿಂದಲೋ ಶಿವ ಶಿವ ಎನ್ನುವ ಸದ್ದು ಕೇಳಿಸುತ್ತೆ. ಪಾರ್ವತಿ ಶಿವನ ಕಡೆ ನೋಡ್ತಾಳೆ. ಹೌದು, ಅವನು ನನ್ನ ನಿಜವಾದ ಭಕ್ತ, ಅನುಮಾನ ಬೇಡ ಅಂತ ಶಿವ ಹೇಳ್ತಾನೆ. ಪಾರ್ವತಿ ಆ ಭಕ್ತನ ಕಡೆ ನೋಡ್ತಾಳೆ. ಅವನೊಬ್ಬ ಚಮ್ಮಾರ. ಅವನು ಶಿವಲಿಂಗದ ಮೇಲೆ ಚಪ್ಪಲಿಯನ್ನು ಇಟ್ಟು ಅದನ್ನು ಪಟಪಟನೆ ಕುಟ್ಟುತ್ತಾ ರಿಪೇರಿ ಮಾಡ್ತಿರ್ತಾನೆ. ಅದನ್ನು ನೋಡಿ ಪಾರ್ವತಿ ದೇವಿಗೆ ಆಶ್ಚರ್ಯ ಆಗುತ್ತೆ, ಜೊತೆಗೆ ಕೋಪ ಕೂಡ ಬರುತ್ತೆ. ನಿಷ್ಠೆಯಿಂದ ಮಾಡ್ತಾ ಇದ್ದಾನೆ. ಮುಂದೇನಾಯ್ತು ನೋಡೋಣ.
ಮತ್ತು
ಅವನ ಕೆಲಸದ ನಡುವೆ ಶಿವ ಶಿವ ಅಂತ ಹೇಳ್ತಾ ಇದ್ದಾನೆ.
ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನನ್ನನ್ನು ಪ್ರತಿ ಕ್ಷಣನೂ ನೆನೆಸ್ಕೊಳ್ತಾ ಇದ್ದಾನೆ.
ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ.
ನಿಸ್ವಾರ್ಥ ಭಾವದಿಂದ ಭಕ್ತಿ, ಪ್ರಾರ್ಥನೆ ಹಾಗೂ ಕಾಯಕವನ್ನು ಮಾಡುವವನೇ ನಿಜವಾದ ನನ್ನ ಭಕ್ತ.
ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಕತೆನ ಕಂಟಿನ್ಯೂ ಮಾಡೋಣ. ಇದೇನಿದು, ಅವನು ಮಾಡೋ ಕೆಲಸ ಶಿವಲಿಂಗದ ಮೇಲೆ ಚಪ್ಪಲಿ ಇಡೋದ?
ಎಲ್ಲರೂ ಬೂಟಾಟಿಕೆಯಿಂದ ಆಡಂಬರದ ಭಕ್ತಿ ಪ್ರದರ್ಶಿಸ್ತಾರೆ.
ನಿಜವಾದ ಇದು ಶಿವನಿಗೆ ಅವಮಾನ ಮಾಡಿದಂತೆ ಅಲ್ವಾ ಪ್ರಭು?
ಭಕ್ತರು ಆ ಭಕ್ತಿ ಪ್ರದರ್ಶನದ ಮೂಲಕ ಅವರ ಸ್ವಾರ್ಥದಿಂದ ಅವರ ಇಷ್ಟಾರ್ಥಗಳನ್ನ ಅಪಮಾನವಾಯಿತು ಅಂತ ಭಾವಿಸ್ಬೇಡ.
ಚಮ್ಮಾರನ ಕೆಲಸದಿಂದ ಅಂತ ಶಿವನ ಕೇಳ್ತಾಳೆ ಪಾರ್ವತಿ. ಹೌದು, ನೆರವೇರಿಸಪ್ಪ ಅಂತ ಇವನೇ ನನ್ನ ನಿಜವಾದ ಭಕ್ತ.
ನಿಜವಾದ ಅವನ ಹೃದಯ ಯಾವುದೇ ಸ್ವಾರ್ಥ ಇಲ್ಲದೆ ನನ್ನನ್ನು ಜಪಿಸ್ತಾ ಪೂಜಿಸ್ತಾರಲ್ಲ, ಅವರೇ ನನ್ನ.
ಆದರೆ ತನ್ನ ಕಾಯಕವನ್ನು ಶಿವನನ್ನು ಭಜಿಸುವುದನ್ನು ಬಿಟ್ಟು.
ಅವನಿಗೇನು ತಿಳಿದಿಲ್ಲ, ಮುಕ್ತ ಮನಸ್ಸು ಅವನದು. ಅವನು ಏನನ್ನೂ ಬೇಕೆಂದು ಬೇಡುತ್ತಿಲ್ಲ. ಆದ್ದರಿಂದ ಆ ಭಕ್ತನ ಮನಸ್ಸನ್ನು ನಿಗ್ರಹಿಸಿ ಅವನನ್ನು ಅನುಗ್ರಹಿಸು ಎಂದನು ಶಿವ. ಪಾರ್ವತಿಗೆ ಶಿವನ ಮಾತನ್ನು ಕೇಳಿ ಚಮ್ಮಾರನಲ್ಲಿ ಪ್ರೀತಿ ಹಾಗೂ ನಂಬಿಕೆ ಉಂಟಾಯಿತು. ಚಮ್ಮಾರನಿಗೆ ಮಂಗಳವಾಗಲೆಂದು ಆಶೀರ್ವದಿಸಿದಳು. ಇದಾಗಿತ್ತು ಇವತ್ತಿನ ಕತೆ. ಈ ಕಥೆಯ ನೀತಿ ಏನಪ್ಪ ಅಂದರೆ, ಬೂಟಾಟಿಕೆ, ಆಡಂಬರ ಇದ್ಯಾವುದು ಮನುಷ್ಯನಿಗೆ ಒಳ್ಳೆಯದಲ್ಲ. ಇದಕ್ಕೆ ದೇವರು ಕೂಡ ಒಲಿಯೋದಿಲ್ಲ. ನಿಸ್ವಾರ್ಥ ಸೇವೆಯಿಂದ, ಸ್ವಾರ್ಥ ಇಲ್ಲದೆ ಯಾರು ದೇವರನ್ನು ಪೂಜಿಸ್ತಾರೋ ಅವರಿಗೆ ಖಂಡಿತ ಒಳ್ಳೆಯದಾಗುತ್ತೆ. ದೇವರಲ್ಲಿ ಭಕ್ತಿ ಇಡಿ, ನಂಬಿಕೆ ಇಡಿ, ಆಡಂಬರ ಪ್ರದರ್ಶನ ಮಾಡಬೇಡಿ. ನೋಡಿದ್ರಲ್ಲ ಕತೆ ಎಷ್ಟು ಚೆನ್ನಾಗಿತ್ತು ಅಂತ.
ಈ ಸ್ಟೋರಿ ಇಷ್ಟ ಆದಲ್ಲಿ ಮರಿದೇನೆ ಕಮೆಂಟ್ ಮಾಡಿ. ಹಾಗೆಯೇ ಈ ಸ್ಟೋರೀಸ್ ಚಾನಲ್ Anu's World ನಿಮಗೆ ಇಷ್ಟ ಆದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಸಜೆಸ್ಟ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. Thank you, take care, bye. Thank you for watching.